ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಗಣಿತ ಪಠ್ಯ ಪುಸ್ತಕದಲ್ಲಿಯ ಘಾತಗಳು ಮತ್ತು ಘಾತಾಂಕಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ಈ ಪಾಠದಲ್ಲಿ ಇವತ್ತಿನ ದಿವಸ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಘಾತಗಳು ಮತ್ತು ಘಾತಾಂಕಗಳಿಗೆ ಇಂಗ್ಲಿಷ್ನಲ್ಲಿ ಪವರ್ಸ್ ಅಂಡ್ ಎಕ್ಸ್ಪೋನೆಂಟ್ಸ್ ಅಂತೇಳಿ ಕರಿತಾ ಇದ್ದೀವಿ. ಇವತ್ತಿನ ದಿವಸ ಈ ಅಭ್ಯಾಸದ ನಾಲ್ಕನೇ ಪ್ರಶ್ನೆಯನ್ನ ಬಿಡಿಸೋಣ. ಮುಂದೆ ನೀಡಿರುವ ಪ್ರತಿಯೊಂದರಲ್ಲೂ ಎಲ್ಲಿ ಸಾಧ್ಯವೋ ಅಲ್ಲಿ ದೊಡ್ಡ ಸಂಖ್ಯೆಯನ್ನ ಗುರುತಿಸಿ ಅಂತೇಳಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನೋಡಿ, ಈ ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿ ನಾಲ್ಕನೇ ಲೆಕ್ಕವನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಎರಡರ ಘಾತ ನೂರು, ಎರಡರ ಘಾತ ಒಂದು ನೂರು ಅಥವಾ ನೂರರ ಘಾತ ಎರಡು ಅಂತೇಳಿ ಎರಡು ಘಾತಾಂಕ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಈ ಸ- ಎರಡು ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆ ದೊಡ್ಡದು ಅಂತೇಳಿ ನಾವೇನ್ ಮಾಡ್ಬೇಕಾಗಿದೆ, ತಿಳ್ಕೊಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ಈ ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಎರಡರ ಘಾತ ಒಂದು ನೂರು, ಹೌದಾ? ಹಾಗಾದ್ರೆ ಎರಡರ ಘಾತ ಒಂದು ನೂರು, ಇದರ ಅರ್ಥ ಏನಂದ್ರೆ ಎರಡು ಸಂಖ್ಯೆಯನ್ನ ಒಂದು ನೂರು ಸಲ ಇಟ್ಕೊಂಡು ಗುಣಿಸಬೇಕು, ಹೌದಾ? ಎರಡು ಅನ್ನುವಂಥ ಸಂಖ್ಯೆಯನ್ನ ಆ, ಒಂದು ನೂರು ಸಲ ಬರ್ಕೊಂಡು ಅದನ್ನ ನಾವೇನ್ ಮಾಡ್ಬೇಕು, ಆ, ಗುಣಿಸ್ಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಇದನ್ನ ಇನ್ನೊಂದು ರೀತಿಯಲ್ಲಿ ಬರ್ಕೋಬಹುದು. ಎರಡರ ಘಾತ ಹತ್ತು ಘಾತಾಂಕ ಹತ್ತು, ಹೌದಾ? ಈಗ ನೋಡಿ, ಇಲ್ಲಿ ಘಾತಾಂಕಗಳ ನಿಯಮ ಬರ್ತಾ ಇದೆ. ಎ ಘಾತಾಂಕ ಎಂ, ಎ ಘಾತಾಂಕ ಎಂ ರೇಸ್ ಟು ಎನ್ ಅಂದ್ರ ಎಂ ಎನ್ ಅಂತೇಳಿ ಬರ್ತಾ ಇದೆ. ಅಂದ್ರೆ ಈ ರೀತಿ ಎರಡರ ಘಾತ ನೂರನ್ನ ಎರಡರ ಘಾತ ಹತ್ತು ಘಾತಾಂಕ ಹತ್ತು ಅಂತೇಳಿ ನಾ ಬರ್ಕೊಳ್ತಾ ಇದ್ದೀನಿ. ಅಂದ್ರೆ ಹತ್ತು ಹತ್ತು ಗುಣಿಸಿದಾಗ ಏನಾಗ್ತಾ ಇದೆ, ಒಂದು ನೂರು ಬರ್ತಾ ಇದೆ. ಈಗ ನಾ ಏನ್ ಮಾಡೋಣ ಅಂದ್ರೆ, ಇಲ್ಲಿ ನೋಡಿ, ಎರಡರ ಘಾತ ಹತ್ತು, ಎರಡರ ಘಾತ ಎರಡರ ಘಾತ ಹತ್ತು ಅಷ್ಟೇನೆ ಬಿಡಿಸೋಣ, ಹೌದಾ? ಅಂದ್ರೆ ಎರಡನ್ನ ಹತ್ತು ಸಲ ಆ, ಬರ್ಕೊಂಡು ಗುಣಿಸಬೇಕು. ಎರಡು ಗುಣಿಸು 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 ಎರಡು. ಎನ್ಸನಾಗ ಎರಡು ಸಲ ಇದೆ ಅಂತೇಳಿ ಎರಡರ ಘಾತ ಹತ್ತು ಹತ್ತು ಅಂದ್ರೆ ಹತ್ತು ಸಲ ಬರ್ಕೊಂಡಿರ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹೌದಾ? ಇನ್ನೊಂದು ಸಲ ಬರ್ಕೋಣ, ಹತ್ತು ಸಲ ಆಯ್ತು, ಹೌದಾ? ಈಗ ಎರಡರ ಘಾತ ಹತ್ತು is equal to ಇವನಷ್ಟು ಗುಣಿಸ್ಬೇಕಾಗಿದೆ. ನೋಡಿ, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ ಹದಿನಾರು, ಹದಿನಾರು ಎರಡ್ಲೆ ಮೂವತ್ತೆರಡು, ಮೂವತ್ತೆರಡು ಎರಡ್ಲೆ ಅರವತ್ನಾಲ್ಕು. ಎಷ್ಟಾಯ್ತು? ಅರವತ್ನಾಲ್ಕು. ಅರವತ್ನಾಲ್ಕು ಎರಡ್ಲೆ ಒಂದೂರ ಇಪ್ಪತ್ತೆಂಟು, ಒಂದೂರ ಇಪ್ಪತ್ತೆಂಟು ಎರಡ್ಲೆ ಎರಡ್ನೂರ ಐವತ್ತಾರು. ಹೌದಾ? ಎರಡ್ನೂರ ಐವತ್ತಾರು. ಆಮೇಲೆ ಎಲ್ಲಿ ಬಂತು? ಇಲ್ಲಿ ಬಂತು. ಮತ್ತೆ ಇದನ್ನ ಎರಡರಲ್ಲೇ ಗುಣಿಸ್ಬೇಕು. ಎರಡು ಆರ್ಲೆ ಹನ್ನೆರಡು, ಎರಡು ಐದ್ಲೆ ಹತ್ತು, ಹತ್ತು ಒಂದು ಹನ್ನೊಂದು, ಎರಡು ಎರಡ್ಲೆ ನಾಲ್ಕು, ನಾಲ್ಕಕ್ಕೊಂದು ಕುಡಿಸಿದಾಗ ಐದು. ಇಲ್ಲಿ ಮಟ್ಟ ಬಂತು ಒಂಬತ್ತು ಸಲ ಗುಣಿಸಿದಾಗ. ಇನ್ನ ಇನ್ನೊಂದ್ ಸಲ ಇದನ್ನ ಎರಡರಿಂದ ಗುಣಿಸೋಣ. ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು. ಹಾಗಾದ್ರೆ ಎರಡರ ಘಾತ ಹತ್ತು ಅಂದಾಗ ಒಂದು ಸಾವಿರದ ಇಪ್ಪತ್ನಾಲ್ಕು, ಒಂದು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ ಉತ್ತರ ಬರ್ತಾ ಇದೆ. ಆ, ಈಗ ನೋಡಿ, ಎರಡರ ಘಾತ ಹತ್ತು, ಇದಕ್ಕೇನಿದೆ? ಘಾತಾಂಕ ಹತ್ತಿದೆ. ಹಾಗಾದ್ರೆ ಎರಡರ ಘಾತಾಂಕ ಎರಡರ ಘಾತ ಹತ್ತು, ಆ ಘಾತಾಂಕ ಹತ್ತು ಅಂದಾಗ ಈ ಸಂಖ್ಯೆಗೂ ಕೂಡ ಏನ್ ಬರ್ತಾ ಇದೆ? ಹತ್ತು. ಎರಡರ ಘಾತ ಹತ್ತು ಅಂದ್ರೆ ಇಷ್ಟು, ಹೌದಾ? ಆಮೇಲೆ ಏನಿದೆ? ಘಾತಾಂಕ ಹತ್ತು ಅಂದ್ರೆ ಒಂದು ಸಾವಿರದ ಇಪ್ಪತ್ನಾಲ್ಕನ್ನ ಈ ರೀತಿಯಾಗಿ ಇಟ್ಟುಕೊಂಡು ಆ ಹತ್ತು ಸಲ ಬರ್ಕೊಂಡು ಅದನ್ನ ಏನ್ ಮಾಡ್ಬೇಕಾಗ್ತಾ ಇದೆ? ಗುಣಿಸ್ಬೇಕಾಗಿದೆ. ಹಾಗಾದ್ರೆ ನೋಡಿದ್ರೆ ಗೊತ್ತಾಗ್ತಾ ಇದೆ, ಇದೇ ದೊಡ್ಡ ಸಂಖ್ಯೆ ಆಗಿದೆ, ಇದಕ್ಕಿಂತ ದೊಡ್ಡ ಸಂಖ್ಯೆ ಬರ್ತಾ ಇದೆ ಇದು. ನೆಕ್ಸ್ಟ್ ನೋಡೋಣ, ಒಂದು ನೂರು ಘಾತಾಂಕ ಎರಡು. ಒಂದು ನೂರು ಘಾತಾಂಕ ಎರಡು ಅಂದಾಗ ಎಷ್ಟಾಗ್ತಾ ಇದೆ? ಒಂದು ನೂರು ಗುಣಿಸು ಒಂದು ನೂರು ಅಂದ್ರ ಒಂದು ನೂರನ್ನ ಎರಡ್ ಸಲ ಬರ್ಕೊಂಡು ಗುಣಿಸ್ಬೇಕು. ಗುಣಿಸಿದಾಗ ಎಷ್ಟಾಗ್ತಾ ಇದೆ? ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸೊನ್ನೆಗಳು. ಎಷ್ಟಾಯ್ತು? ಹತ್ತು ಸಾವಿರ. ಹತ್ ನೂರರ ಘಾತ ಎರಡು. ನೋಡಿ, ನೂರರ ಘಾತ ಎರಡು ಅಂದಾಗ ಹತ್ತು ಸಾವಿರ ಆಯ್ತು. ಇಲ್ಲಿ ಎಷ್ಟಾಗ್ತಾ ಇದೆ? ಒಂದ್ ಸಾವಿರದ ಇಪ್ಪತ್ನಾಲ್ಕಿದೆ. ಒಂದ್ ಸಾವಿರದ ಇಪ್ಪತ್ನಾಲ್ಕನ್ನ ಮತ್ತೊಳ್ಳಿ ಒಂದ್ ಸಾವಿರದ ಇಪ್ಪತ್ನಾಲ್ಕು, ಮತ್ತೆ ಒಂದ್ ಸಾವಿರದ ಇಪ್ಪತ್ನಾಲ್ಕು, ಹೀಗೆ ಆ, ಈ ರೀತಿಯಲ್ಲಿ ಬರ್ಕೊಂಡಾಗ ಇದು ಬಹಳ ದೊಡ್ಡ ಸಂಖ್ಯೆ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಇವೆರಡರಲ್ಲಿ ದೊಡ್ಡ ಸಂಖ್ಯೆ ಯಾವ್ದು ಅಂದಾಗ ಇದಾಗ್ತಾ ಇದೆ. ಆ, ಈ ಸಂಖ್ಯೆ ಅಂದ್ರೆ ಯಾವುದು? ಇದು. ಈ ಸಂಖ್ಯೆ ಅಂದ್ರೆ ಇದು. ಹಾಗಾದ್ರೆ ಇದು ಯಾವುದು? ಎರಡರ ಘಾತ ನೂರು ಅಂತೇಳಿ ಬರ್ಕೋಬಹುದು.
ಹಾಗಾಗಿ ದೊಡ್ಡ ಸಂಖ್ಯೆ ಎಷ್ಟು? ಎರಡರ ಘಾತ ನೂರು. ಎರಡರ ಘಾತಾಂಕ ಎರಡರ ಘಾತಾಂಕ ನೂರು ಅಂತೇಳಿ ನಾವು ಇದೇ ದೊಡ್ಡ ಸಂಖ್ಯೆ ಅಂತೇಳಿ ನಾವು ಹೇಳ್ಬೋದು. ಯಾಕಂದ್ರೆ ಇದಿನ್ನೂ ಲೆಕ್ಕ ಮಾಡೋದಿದೆ. ಹಾಗಾದ್ರೆ ಇಲ್ಲೇ ದೊಡ್ಡ ಸಂಖ್ಯೆ ಬಂದಿದೆ ಅಂದ್ರೆ ಇದಕ್ಕಿಂತ ದೊಡ್ಡ ಸಂಖ್ಯೆ ಇದು ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ಚಿಕ್ಕ ಸಂಖ್ಯೆ ಯಾವುದು? ಹತ್ತು ಸಾವಿರ. ಈ ರೀತಿಯಾಗಿ ಈ ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇರಿ. Thank you.